ಇಂದು ದಾಂಡೇಲಿಯಲ್ಲಿ ನಡೆಯಲಿರುವ ಡಿಪಿಎಲ್ ಫೈನಲ್ ಪಂದ್ಯದಲ್ಲಿ ಹ್ಯಾಟ್ರಿಕ್ ವಿಕೆಟ್ ಹಾಗೂ ಹ್ಯಾಟ್ರಿಕ್ ಸಿಕ್ಸರ್ ಬಾರಿಸುವ ಆಟಗಾರರಿಗೆ ಪ್ರೇಮಾನಂದ್ ಗವಾಸ್ ಅವರಿಂದ ಐವತ್ತೊಂದು ಸಾವಿರ ರೂಪಾಯಿ ನಗದು ಬಹುಮಾನ ಘೋಷಣೆ. ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ಇಂದು ನಡೆಯಲಿರುವ ದಾಂಡೇಲಿ Premier League season three final ಪಂದ್ಯಾವಳಿಯಲ್ಲಿ ಹ್ಯಾಟ್ರಿಕ್ ವಿಕೆಟ್ ಮತ್ತು ಹ್ಯಾಟ್ರಿಕ್ ಸಿಕ್ಸರ್ ಬಾರಿಸುವ ಆಟಗಾರರಿಗೆ ಐವತ್ತೊಂದು ಸಾವಿರ ನಗದು ಬಹುಮಾನವನ್ನು ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಮತ್ತು ಪ್ರೇಮ್ ವುಡ್ ಡೆಕೋರ್ಸ್ ಮಾಲಕರಾದ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಘೋಷಣೆ ಮಾಡಿದ್ದಾರೆ. ಈ ಬಗ್ಗೆ ಪ್ರೇಮಾನಂದ್ ಗವಾಸ್ ಅವರು ದಾಂಡೇಲಿ ನ್ಯೂಸ್ ನೈನ್ ಜೊತೆ ದೂರವಾಣಿ ಮೂಲಕ ಮಾತನಾಡಿ ಬಹುಮಾನದ ಮೊತ್ತವನ್ನು ಘೋಷಿಸಿದ್ದಾರೆ. ಪ್ರೇಮ್ ಭಾಯ್, ನಮಸ್ತೆ.
ನಮಸ್ತೆ. ಹೇಳಿ ಸಂದೇಶ.
ಡಿ ಪಿ ಎಲ್ ಫೈನಲ್ ಮ್ಯಾಚ್ಗೆ ಏನು ಅನೌನ್ಸ್ ಮಾಡ್ತಾ ಇದ್ರಿ, ಏನು?
ಹೌದು, ಮಾಡಿದ್ವಿ. ಏನಂತ ಹೇಳಿದ್ರೆ, ಹ್ಯಾಟ್ರಿಕ್ ಸಿಕ್ಸ್ ಯಾರು ಹೊಡಿತಾರೆ ಅವ್ರಿಗೆ fifty one thousand, hat-trick wicket ತಗೊಂಡಿದ್ದವ್ರಿಗೆ fifty one thousand prize ಇಟ್ಟಿದ್ದೀನಿ.
ಹ್ಞೂ, ವೆರಿ ಗುಡ್, ವೆರಿ ಗುಡ್. ಖುಷಿ ಅನ್ನಿಸ್ತು ನಿಮ್ಮ ಎನ್ಕರೇಜ್ ಮಾಡುವಂಥ ಈ ಕಾರ್ಯಕ್ಕೆ.
ಹೌದು, ಯಾಕಂದ್ರೆ ಅದು ಹೊನಲು ಬೆಳಕು ಮತ್ತು ಡೇ ನೈಟ್ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆ ಖುಷಿ.
ಈಗ ಎಲ್ಲಿದ್ದೀರಿ?
ನಾನೀಗ ನಾಗ್ಪುರದಲ್ಲಿ ಇದ್ದೇನೆ.
ಮತ್ತೆ ಹೆಂಗೆ ಬರ್ತೀರಿ?
ಇವತ್ತು ಫ್ಲೈಟ್ ಇದೆ ಒಂದು ಐದಕ್ಕೆ, ಎರಡು ಎರಡು ಹತ್ತಕ್ಕೆ ನಾನು ಅಲ್ಲಿ ಇರ್ತೇನೆ. ಎರಡು ಹದ ಎರಡು ಹತ್ತಕ್ಕೆ ಆ, ಗೋವಾ.
ಹಾಂ, ಓಕೆ ಓಕೆ,
ಆಮೇಲೆ ಅಲ್ಲಿಂದ ಬರ್ಲಿಕ್ಕೆ ಅಂದ್ರೆ ಏಳು ಎಂಟು ಗಂಟೆ ಆಗ್ಬೋದು.
ಹಾಂ, okay okay sir, thank you.
ಒಳ್ಳೇದಾಗ್ಲಿ ಅಂತ ಹೇಳಿ. Okay okay.